ಆಗಮಿಸಿದಂತ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಯುವಕರಿಗೆ ಅಭಿಮಾನಿಗಳಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು ಸೊ ನಾಳೆಂದ್ರ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಹುಕ್ಕೇರಿ ತಾಲೂಕಿನ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ನಿಮಿತ್ತವಾಗಿ ಇವತ್ತೆಲ್ಲರೂ ನಮ್ಮ ಗುಂಪಿನ ಅಭ್ಯರ್ಥಿಗಳು ಇಲ್ಲಿ ಬಂದು ಈ ವೇದಿಕೆ ಮುಖಾಂತರ ಗುಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ರೈತ ಬಾಂಧವರಿಗೆ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀವಿ ತಾವೆಲ್ಲರೂ ಅವತ್ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮಧ್ವನ ಹಾಕಿ ಆ ತಂದು ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಹೇಳಿ ಎಲ್ಲರೂ ಬರೋ ಕಳಕಳಿಂದ ಕೈ ಮುಗಿದ ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ನಾವು ಇವತ್ತು ಊರಿಗೆ ಬಂದಿದೀವಿ ತಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸನ್ಮಾನ್ಯ ಅನ್ನಾಸೂರ್ ಜಲ್ಲೆ ಅವರು ಶಶಿಕಾಂತ್ ನಾಯ್ಕ ಅವರು ಎಲ್ಲ ನಮ್ಮ ಹಿರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರು ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೊತಾ ಇದ್ವಿ ತಮ್ಗೊಂದು ಯಾಕಂದ್ರೆ ದೇವ್ರ ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾನೋ ಇದನ್ನ ಅವಕಾಶ ತಗೊಂಡ್ ಉಪಯೋಗ ಮಾಡ್ಕೊಂಡಾರ ತಮಗೆಲ್ಲ ಒಳ್ಳೇದಾಗ್ತೈತೆ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ರೈತ ಬಾಂಧವರಿಗೆ ಒಂದ್ ಎರಡ್ ಮೂರು ವಿಷಯ ನಾವು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಅಂದ್ರೆ ಎಲ್ಲಾ ನಮ್ ರೈತರು ಜಂಪ್ ಹಾಕಿರ್ತಾರೋ ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರೆ ನಾವ್ ಯಾವ ಜಂಪ್ ತೆಗಿದಲ್ಲ ಇನ್ನೊಂದು ಜಂಪ್ ಹಾಕೊಂಡ್ರೆ ನಾವ್ ತಲೆ ಕೆಟ್ಟಿಸೋದಿಲ್ಲ ಅದಕ್ಕೆ ಹೊಟ್ಟ ತಲೆ ಕೆಟ್ಟ ಮತ್ತೆ ಕಿನಾಲ್ ದಂಡಿ ಇದ್ದಂತ ಮೋಟರ್ಗಳಿಗೆಲ್ಲ ಗಳಿಗೆಲ್ಲ ಕೊಡ್ತಾ ಇರತಾರ ನಾವು ಅಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವ್ರ ನೀರಿಗೆ ತೊಂದರೆ ಕೊಟ್ಟು ಯಾವ್ದೋ ಮಾಡಕ್ ಹೋಗುದಿಲ್ಲ ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳತ್ತಾರ ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರೂ ಯಾಕೆ ನಮ್ಮ ರೈತರು ಹೆಂಗಾರ ಬದುಕೊಳ್ಳಿ ಅವ್ರು ಒಳ್ಳೇದಾಗ ಭಿಸ್ತು ಯಾಕಂದ್ರೆ ರೈತ ಬಾಂಧವರು ಏನೊಂದು ಸಣ್ಣ ಸಣ್ಣ ತಪ್ಪಾ ಮಾಡಿ ಏನಾಗೋದಿಲ್ಲ ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊತಾ ವಿದೇಶ್ ಬೋರ್ಡ್ ಹೋಗಿದ್ದಾರೆ ನಮ್ಮ ರೈತರು ಏನಾರು ಒಂದ್ ಎರಡು ಒಂದು ಜಂಪ್ ಆಗಿರಿ ಅದು ಜಗತ್ತು ಮುಳುಗುದಿಲ್ಲ ಅಥವಾ ಒಂದು ಚಿನಾಲಕ್ ಮೋಟ್ರ್ ಹಚ್ಚಿದೇನೆ ಜಗತ್ತು ಮುಳುಗುದಿಲ್ಲ ಅದಕ್ಕೆ ತಾವೆಲ್ಲರೂ ದಯಮಾಡಿ ಅವ್ರು ಏನು ವಿರೋಧಿಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರ ಒಟ್ಟ ಕೆಲಸ ಕೆಟ್ಟಿ ನಾವೆಲ್ಲರೂ ದೇವ್ರ ಸರಿಯಾಗಿ ಕೆಲಸ ಮಾಡೋಕೆ ಬಂದಿದೀವಿ ನಾವೆಲ್ಲರೂ ನೀವು ನೋಡುತ್ತಿರ್ಬೋದು ಸತೀಶ್ ಜಾರಕೋಳಿ ಇರ್ಬೋದು ಅಣ್ಣಾಸ ಸ್ವಲ್ಪ ನಾವ್ ಇರ್ಬೋದು ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟ ಟೀಕೆ ಮಾಡಿದ್ರು ನಾವು ಯಾವ್ದು ತಲೆ ಕೆಡ್ಸ್ಬೋದ ಯಾವ್ದು ಉತ್ತರ ಕೊಡದೆ ನಾವು ಸಮಾಧಾನಲಿ ಶಾಂತಲಿ ಯಾಕಂದ್ರೆ ನಮ್ಗೆ ಯಾವುದೂ ಹಂಚಿಕೆ ಇಲ್ಲ ಅಳಕಿಲ್ಲ ಭಯ ಇಲ್ಲ ಯಾಕಂದ್ರೆ ಯಾರಿಗೆ ಹಂಚಿಕೆ ಅಳಕೆತಿಯಾ ಟೆನ್ಶನ್ ಮಾಡ್ಕೊಂಡು ಮಾತಾಡ್ತಾರೋ ನಮಗೆ ಏನೂ ಅಂತದ್ ಏನೂ ಟೆನ್ಷನ್ ಇಲ್ಲ ನಮ್ಗೆ ಧೈರ್ಯ ಈ ಭಾಗದ ಎಲ್ಲ ರೈತ ಬಾಂಧವರು ನಮ್ಮನ್ನ ಕೈ ಹೇಳಿ ವಿಶ್ವಾಸದಿಂದ ಅದಕ್ಕೆ ನಮ್ ಯಾವ್ದು ಹಂಚಿಕೆಗಿಲ್ಲ ತಮ್ಮ ಮುಂದೆ ಬಂದ್ ಕೇಳ್ ಎಲ್ಲಾ ಕಡೆ ನಾವು ಮತವನ್ನ ಕೇಳ್ತಾ ಇದೀವಿ ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸಾಫಿದಂತ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡ್ಸಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ನಮ್ಮ ವಿರೋಧಿಗಳು ಎಲ್ಲ ಎಷ್ಟು ಟೀಕೆ ಟಿಪ್ಪಣಿ ಬೇಯಿದೆ ಎಲ್ಲ ಮಾಡತ್ತಾರೋ ಅದ್ರ ನಾವು ಯಾವ ಕಾರಣ ಯಾರು ಬೇಯಕ್ ಹೋಗಿಲ್ಲ ಯಾರು ಟೀಕಾ ಮಾಡಕ್ ಹೋಗಿಲ್ಲ ನಾವು ನಿನ್ನೆ ಹುಕ್ಕೇರಿ ಒಳಗೇಳಿ ಎಲ್ಲ ಪತ್ರಿಕೆ ಮಾಧ್ಯಮದವ್ರಿಗೆ ಕೇರಿ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡದ್ ಟೀಕಾ ಮಾಡದಿ ನಾ ನೋಡಪ್ಪ ಅವ್ರ ಇನ್ನೂ ಸಾವಿರ ಇಲ್ಲಿ ಹತ್ತು ಸಾವಿರ ರೂಪಾಯಿ ನಾವ್ ಅದ್ ಉತ್ತರ ಕೊಡದಿಲ್ಲ ತಿಳಿ ಅವ್ರು ಬೇಕಾದ್ರೆ ಬೇಯು ಹಾಕಿರ್ತೈತಿ ಬೇಕೋ ತಗೊಲಿ ನಾವು ಮಾತ್ರ ಯಾರನ್ನೂ ಬೇದಿಲ್ಲ ಬೇಯು ಸಂಸ್ಕೃತಿ ನಮ್ದಿಲ್ಲ ಮತ್ತೆ ಹೇಳ್ಕೊತು ಅದಕ್ಕೆ ಸುಮ್ಮನೆ ಯಾಕಂದ್ರೆ ಯಾವ್ದೋ ಯಾವ್ದೋ ವಿಷಯ ತಗೊಂಡು ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ ಯಾಕಂದ್ರೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡೋ ಯಾರು ನಂಬುದಿಲ್ಲ ತಾವು ದಯಮಾಡ್ ಯಾಕಂದ್ರೆ ನಾವೆಲ್ಲ ಒಳ್ಳೆ ಈಗ ಅಂದ್ರೆ ನಾವು ಈ ಪ್ಯಾನೆಲ್ ದಲ್ಲಿ ಹಾಕಿದೀವಿ ತಾವೆಲ್ಲಾರು ಆಶೀರ್ವ ಮಾಡಿದ ಮದ್ ಒಳ್ಳೇದಾಗ್ತದೆ ಯಾಕಂದ್ರೆ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸರ್ ಸದೀಶ್ ಸರ್ಕಾರ ಐತಿ ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ ಇನ್ನೂ ಬಹಳ ಅನುಕೂಲ ಆಗ್ತದೆ ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡ್ಸಬೇಕಾಗ್ತೈತಿ ಅದಕ್ಕೆ ಬಹಳ ಅವಶ್ಯಕತೆ ಐತಿ ಯಾಕಂದ್ರೆ ಸತೀಶ್ ಜಾರಕೋಳ ನೇತೃತ್ವದಲ್ಲಿ ಅಣ್ಣಾಸಿ ನೇತೃತ್ವ ನೇತೃತ್ವದಲ್ಲಿ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಅನುಕೂಲ ಆಗ್ತೈತಿ ಅವ್ರ ಮಾಡಿದ್ರೆ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮ್ಗೆ ಒಳ್ಳೇದಾಗ್ತೈತಿ ಸಂಪೂರ್ಣವಾದಂತ ವಿಶ್ವಾಸ ಐತಿ ನೋಡಿ ಇವತ್ತೆಲ್ಲ ಇಷ್ಟು ಇದ್ರು ಎಲ್ಲರೂ ತಾವು ಇಷ್ಟು ಜನ ಈ ಭಾಗ ಗುಡಗೇರಿ ಜಡ್ತಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ ಅದಕ್ಕೆ ಒಂದು ವಿನಂತಿ ಅಂದ್ರೆ ಗುಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರ ಎಲ್ಲರೂ ತಾವು ಅವ್ರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕೆಳಕಳಿಂದ ವಿನಂತಿ ಮಾಡ್ಕೋದು ಬಂದಿದ್ವಿ ಯಾಕಂದ್ರೆ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರ ಶಕ್ತಿ ಇತ್ತು ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ತಡೆಗಳಾಗಿದ್ರ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಯಾರು ನಮ್ ಕಡೆ ಹೋದೇ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವ್ ಎಲ್ಲ ಅಂದ್ರೆ ನಾವ್ ತಪ್ಪ ತಪ್ಪದೆ ಆಗಿದ್ರೆ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತೀವಿ ಯಾಕಂದ್ರೆ ಈಗ ನಾವೆಲ್ಲ ಅಂತಾರೆ ಯಾಕಂದ್ರೆ ತಾಲೂಕಿನ ಹದಿನೈದು ಜನ ನಿಲ್ಸಿದ್ವಿ ಅವ್ರನ್ನ ಗೆಲ್ಲಿಸಿ ಚೇರ್ಮನ್ ಮಾಡಿ ನಿಮ್ ಕೈಯ ಕೊಟ್ಟು ಹೋಗ್ತೀವಿ ಅವ್ರ ದಿವ್ಸ ಕೂತ್ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತಿ ಅಂತ ಹೇಳಿ ಕಡ್ಸಕ್ ಹೋಗುದಿಲ್ಲ ವೈರ್ ಎಳಿದೈತೆ ಅಂದ್ರು ಕಡ್ಸಕ್ ಹೋಗಲ್ಲ ನಿಮ್ಮವ್ರನ್ನ ಗೆಲಿಸಿ ನಿಮ್ಮ ಪಾದ ನಿಮ್ಮ ನಿಮ್ ಒದರಿ ಪದರಿ ಹಾಕಿ ಹೋಗ್ತೀವಿ ಅದಕ್ಕೆ ನಾವು ಬಂದು ನಾವು ಯಾರು ಇಲ್ಲಿ ಚೇರ್ಮನ್ ಆಗಿ ಿಲ್ಲ ಯಾರು ನಮ್ಮ ಮಕ್ಳು ಆಗತ್ತಿಲ್ಲ ಯಾರು ಆಗತ್ತಿಲ್ಲ ಅದಕ್ಕೆ ನಾವು ಎಲ್ಲರೂ ನಿಮಗೆ ಅಧಿಕಾರ ಕೊಟ್ಟು ನಿಮ್ಮ ಸೇವಾ ಮಾಡೋ ನಿಮ್ಮ ನಿಮ್ಮ ಕೈ ಕೊಟ್ಟು ಹೋಗ್ತೀವಿ ಅದಕ್ಕೆ ಮಾಡ್ತಾವೆ ಎಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ ಯಾಕಂದ್ರೆ ಭಾಳ ಕಡೆ ಜೊಲಿಯವ್ರದಾಗ ಅವ್ರು ಒಂದು ಕತೆ ಹೇಳಿದ ತಾವೆಲ್ಲ ಟಿವಿ ಆಗಿ ನೋಡಿರ್ಬೇಕು ಯಾಕಂದ್ರೆ ದೇವ್ರ ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ ಈ ಅವಕಾಶ ಖಂಡಿತ ನಾವು ಕಳ್ಕೋದು ಬೇಡ ಯಾಕಂದ್ರೆ ನಾವು ಏನಿಲ್ಲ ಟೀಕೆ ಟಿಪ್ಪಿನಿ ಮಾಡೋದ್ರಿಂದ ಏನೂ ಆಗುದಿಲ್ಲ ನಾವು ಏನು ಮಾಡಿದ್ವಿ ಕೆಲಸ ಅದನ್ನ ಮುಂದೆ ಏನು ಮಾಡ್ತೇವೆ ಮಾಡ್ತ ನಾವು ಹೇಳಬೇಕು ಅವ್ರು ಏನು ಮಾಡೋದು ಹೇಳಕತೆ ಎಲ್ಲ ಬರೀ ಬೇಯಾಕ ಶುರು ಮಾಡಿದ ಅದಕ್ಕೆ ಮುಂದೆ ಐದು ವರ್ಷ ದೇವರ ದೇವ್ರ ಅವಕಾಶ ಕೊಟ್ರೆ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿರುವಂತ ರೈತರು ನಾವ್ ಏನ್ ಸೇವಾ ಮಾಡ್ತಾನ ಯಾಕಂದ್ರೆ ನಿರಂತರ ಜ್ಯೋತಿ ಇರಬಹುದು ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ತರ್ತು ಅಂತ ಹೇಳಿ ಅವ್ರ ಹೋಟ್ ಕೇಳಿದ್ರೆ ಒಳ್ಳೇದಾಗ್ತಿ ನಮ್ಮ ವಿರೋಧಿಗಳು ನಾನು ವಿನಂತಿ ಮಾಡ್ಕೋತೀನಿ ಮತ್ತೆ ದಯ ಮಾಡ್ತಾವೆಲ್ಲರೂ ಯಾಕಂದ್ರೆ ಇದ್ರ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಅದನ್ನ ಯಾಕಂದ್ರೆ ಸುಮ್ಮನೆ ಒಬ್ಬರು ಬೇಯದ್ರಿಂದ ಟೀಕಾ ಮಾಡುದ್ರ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜೊತೆ ಒಳ್ಳಲ್ಲ ನಮಗೂ ಒಳ್ಳೇದಲ್ಲ ಅದಕ್ಕೆ ದಯಮಾಡಿ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ ದಯಮಾಡಿ ತಾವು ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದು ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತ ವಿದ್ಯುತ್ ಸಹಕಾರ ಸಿಗುದಿಲ್ಲ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಸಂಪೂರ್ಣವಾದ ವಿಶ್ವಾಸ ಇದೆ ಇದರ ಜೊತೆ ಡಿಸಿಸಿ ಬ್ಯಾಂಕ್ ಒಂದು ವಿಚಾರ ನಮ್ಗೆ ಹೇಳಬೇಕಾಗ್ತದೆ